ಹಾಯ್, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಶ್ರೀ ರಾಘವೇಂದ್ರ ನಮಃ ಅಂಥೇಳಿ ಕಮೆಂಟ್ ಮಾಡಿರಿ. ರಾಯರ ಮೇಲಿನ ನಿಮ್ಮ ಭಕ್ತಿಯನ್ನು ತೋರಿಸ್ರಿ. ಹಂಗೆ ತುಂಬ ಜನ ವಿಡಿಯೋ ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ರೆ ತುಂಬ ಖುಷಿ ಆಗತ್ತೆ. ಮತ್ತು ಇವತ್ತಿನ ವಿಡಿಯೋ ಬಂದು ಗುರುವಾರ, ಇವತ್ತು ಇವತ್ತಿಂದ ಇವತ್ತು ವಿಡಿಯೋ ಹಾಕಾತೇನಿ. ತುಂಬ ಜನ ಹೂ ಪ್ರಸಾದ ಮೊನ್ನೆಯಿಂದನೂ ಕೇಳ್ತಾ ಇದ್ರಿ, ನನಗೆ ಪೂಜೆ ಮಾಡಿ ಕೇಳೋಕೆ ಆಗಿರಲಿಲ್ಲ. ಅದನ್ನು ಗುರುವಾರ ಮಾತ್ರ ಕೇಳಬೇಕಾಕತಿ. ಹಾಗಾಗಿ ಸೊ ಇವತ್ತು ನಾನು ಹೂ ಪ್ರಸಾದ ಮೂರು ಜನ ಅಕ್ಕಂದಿರಿಗೆ ಕೇಳಿದೆ. ಸೊ ಅದರ ವಿಡಿಯೋನ ಇವತ್ತು ಹಾಕ್ತಾ ಇದ್ದೀನಿ. ಏನಪ್ಪ ಅಂದ್ರೆ ನೀವು ಕೂಡ ರಾಯರನ್ನು ಪೂಜಿಸ್ರಿ. ಯಾವುದೋ ದೇವರಾದ್ರೂ ಎಲ್ಲರೂ ಒಳ್ಳೇದು ಮಾಡ್ತಾರೆ ಖಂಡಿತ. ಟೈಮ್ ಬೇಕಾ, ಟೈಮ್ ಹಿಡಿಯತ್ತೆ, ಸ್ವಲ್ಪ ವೇಟ್ ಮಾಡಿರಿ. ನಿಮ್ಮ ಕಷ್ಟ ಎಲ್ಲ ಕಳಿಬೇಕಂದ್ರೆ ಸ್ವಲ್ಪ ಟೈಮ್ ಹಿಡಿಯತ್ತೆ. ಅದನ್ನೇ ಹೇಳ್ತೀನಿ ಪ್ರತಿ ಸಲ. ಯಾಕಪ್ಪ ಅಂದ್ರೆ ನೀವು ಎಲ್ಲವೂ ಅರ್ಜೆಂಟಾಗಿ ಇವತ್ತಿಂದ ಇವತ್ತು ಇವತ್ತಿಂದ ಇವತ್ತು ಆಗಲಿ ಅಂದ್ರೆ ಯಾವುದೂ ಆಗಂಗಿಲ್ಲ. ಎಲ್ಲವೂ ಟೈಮ್ ಬಂದಂಗೆ ಖುಷಿ ಇತ್ತಂದ್ರೆ ದುಃಖ ಆಗತ್ತೆ, ದುಃಖ ಇದ್ರೆ ನಗು ಬರುತ್ತೆ. ಈ ಥರ ಎಲ್ಲವೂ ಬದಲಾಗಲೇಬೇಕು. ಕಾಲಮಾನ ಕಾಲ ಹೆಂಗೆ ಬದಲಾಕೈತಲ್ಲ ಹಂಗೆ ಎಲ್ಲವೂ ಬದಲಾಗ್ತಿರ್ತೈತಿ ಲೈಫ್ನ್ಯಾಗ. ಸೊ ಕಾಯಿರಿ, ಕಾಯೋದು ಕಾಯ್ಕೊಂಡು ಒಳ್ಳೆ ರೀತಿ ಒಳ್ಳೆ ಸೇವೆಗಳನ್ನ ಮಾಡಿರಿ. ಎಲ್ಲವೂ ರಾಯರಿಗೆ ಇಷ್ಟ ಆಗುವಂಥ ಒಳ್ಳೆ ಒಳ್ಳೆ ಸೇವೆಗಳನ್ನ ಮಾಡಿರಿ. ರಾಯರಿಗೆ ಇಷ್ಟ ಆಯ್ತಂದ್ರೆ ಆದಷ್ಟು ಬೇಗನೆ ವರ ಕೊಟ್ಟು ನಿಮ್ಮ ಕಷ್ಟನ ದೂರ ಮಾಡ್ತಾರಂತ ಹೇಳ್ತೀನಿ ನಾನು. ಏನಪ್ಪ ಅಂದ್ರೆ ತುಂಬ ಜನ ಒಂದು ಮೂಢನಂಬಿಕೆ ಐತಿ, ಏನಂದ್ರೆ ರಾಯರ ಸೇವೆ ಮಾಡೋರ್ಗೆ ಯಾರಿಗೂ ಪ್ರಾಬ್ಲಮ್ಸ್ ಇರಲ್ಲ, ಕಷ್ಟನೇ ಇರಂಗಿಲ್ಲ, ತುಂಬ ಖುಷಿಯಾಗಿರ್ತಾರೆ, ತುಂಬ ಹ್ಯಾಪಿಯಾಗಿರ್ತಾರೆ ಅಂತ ನೀವು ಅಂದ್ಕೊಂಡಿರ್ತೀರಿ. ಆ ಥರ ಏನೂ ಇಲ್ಲ. ನಮ್ಮ ಪ್ರಾಬ್ಲಮ್ಸ್ ನಾನು ದಿನ ರಾಯರ ಹತ್ರ ಹೇಳ್ಕೊತೀನಿ, ಆದಷ್ಟು ಬೇಗ ಸಾಲ್ವ್ ಮಾಡಿ ಅಂತ ಹೇಳಿ. ಆದರೂ ನಾನು ರಾಯರ್ ಅದಾರ ಅಂತೇಳಿ ಖುಷಿಯಾಗಿದ್ದೀನಿ. ಅದನ್ನು ನೀವು ಮಾಡಬೇಕಾಗಿದ್ದು ಏನಿಲ್ಲ, ದೇವ್ರು ಅದನ್ನು ನೋಡ್ಕೋತಾನಂತೇಳಿ ಖುಷಿಯಾಗಿರ್ರಿ. ಆದಷ್ಟು ಬರೀ ಇದ್ದಿದ್ದು ಪ್ರಾಬ್ಲಮ್ನ ನೆನಪು ಮಾಡ್ಕೊಂಡು ನೆನಪು ಮಾಡ್ಕೊಂಡು ಇನ್ನಷ್ಟು ದುಃಖ ಪಡ್ಕೊಳಕ್ಕೆ ಹೋಗ್ಬೇಡ್ರಿ. ಏನಪ್ಪ ಅಂದ್ರೆ ಎಲ್ಲ ನೀನೇ ನೋಡ್ಕೊಳ್ಳೋದು, ಎಲ್ಲ ನಿನ್ಗೆ ಗೊತ್ತಿದೆಯಪ್ಪ, ನೀನೇ ಪ್ರಾಬ್ಲಮ್ನ ಸಾಲ್ವ್ ಮಾಡಬೇಕು, ಕಷ್ಟ ಕೊಡೋನು ನೀನು, ಸುಖ ಕೊಡೋನು ನೀನು, ಎಲ್ಲ ನಿಮ್ಗೆ ಬಿಟ್ಟದ್ದು ಅಂತೇಳಿ ಕೇಳ್ಕೊಂಡು ನಾವು ಹೋಗ್ಬೇಕಷ್ಟೆ. ಮತ್ತು ಬರ್ರಿ, ಏನಂದ್ರೆ ನಾನು ಇವತ್ತು ಮೊದಲು ಗುಲಾಬಿ ಹೂವನ್ನ ಇಟ್ಟು ರಾಯರಿಗೆ ಕೇಳಿದೆ, ರಾಯರೇ ನಾನು ಇವತ್ತು ಹೂ ಪ್ರಸಾದ ಕೇಳಿ ಅಂತ ಮೊನ್ನೆಯಿಂದ ಹೇಳ್ತಿದ್ದಾರೆ, ಅವ್ರಿಗೆಲ್ಲರಿಗೂ ನೀವು ರಾಯ ಒಳ್ಳೇದು ಮಾಡ್ತೀರಲ್ವ, ಹಾಗಿದ್ರೆ ನನ್ಗೆ ಗುಲಾಬಿ ಹೂವನ್ನ ಪ್ರಸಾದವಾಗಿ ಕೊಡಿ, ಅವ್ರಿಗೆ ನಾನು ಹೂ ಪ್ರಸಾದ ಕೇಳ್ತೀನಿ ಅಂತ ಹೇಳಿದ್ದೆ. ನಿಜವಾಗ್ಲೂ ರಾಯರು ಹೂ ಪ್ರಸಾದನ ಕೊಟ್ಟರು, ತುಂಬ ಖುಷಿ ಆಯಿತು. ಏನಪ್ಪ ಅಂದರೆ ಹಿಂದೆ ಮೊನ್ನೆ ವಿಡಿಯೋದಾಗ ನನಗೆ ರಾಯರು ಹೂ ಪ್ರಸಾದ ಕೊಟ್ಟದ್ದು ಕೇಳಾಕ ನಿಜವಾಗ್ಲೂ ಅವತ್ತು ಶಾಕಿಂಗ್ ಆಗಿತ್ತು ನನಗೆ. ನಾನು ಅಂದ್ಕೊಂಡೇ ಇರಲಿಲ್ಲ ಆ ರೀತಿ ರಾಯರು ಅವತ್ತು ನನಗೆ ಹೂವನ್ನ ಕೊಟ್ಟಿದ್ದರು. ಸೊ ಇವತ್ತು ನಾನು ಮೊದಲು ರಾಯರ ಪರ್ಮಿಷನ್ ತೊಗೋಬೇಕಂಥೇಳಿ ನಾನು ಮೊದಲು ಗುಲಾಬಿ ಹೂವನ್ನ ಇಟ್ಬಿಟ್ಟು ರಾಯರಿಗೆ ಕೇಳಿದೆ, ಅಪ್ಪಾಜಿ ಕಷ್ಟ ಅಂಥೇಳಿ ತುಂಬ ಜನ ಮೆಸೇಜ್ ಮಾಡತ್ತಾರ, ಕಾಮೆಂಟ್ ಮಾಡತ್ತಾರ, ಮತ್ತು ಅವ್ರಿಗೆಲ್ಲ ಒಳ್ಳೇದು ಮಾಡೋದು ನಿನ್ನ ಜವಾಬ್ದಾರಿ, ಮತ್ತು ಕಷ್ಟ ಕೊಟ್ಟವರು ನೀವು, ಮತ್ತು ಒಳ್ಳೇದು ಮಾಡಬೇಕಾದವರು ನೀವು ಅಪ್ಪಾಜಿ, ನೋಡಿಕೊಂಡು ರ ಎಲ್ಲರಿಗೂ ಒಳ್ಳೇದು ಮಾಡಪ್ಪ, ಬಂದಿರೋ ಕಷ್ಟ ಏನೆಲ್ಲ ದೂರ ಮಾಡು, ಅವ್ರಿಗೂ ಲೈಫಲ್ಲಿ ಎಲ್ಲರೂ ಚೆನ್ನಾಗಿರ್ಬೇಕು ಅಂತ ಬಯಸ್ತಾರೆ ಎಲ್ಲರೂ, ಎಲ್ರಿಗೂ ಎಲ್ಲರೂ ನಿನ್ನ ಮಕ್ಕಳೇನೆ, ಎಲ್ರಿಗೂ ಒಳ್ಳೇದು ಮಾಡೋದು ನಿನ್ನ ಕರ್ತವ್ಯ ಅಪ್ಪ ಅಂಥೇಳಿ ಕೇಳಿದೆ. ಅನ್ನೋಷ್ಟರಲ್ಲಿ ಗುಲಾಬಿ ಹೂವಿನ ಪ್ರಸಾದ ಕೊಟ್ಟರು ರಾಯರ. ನೋಡ್ರಿ ಇಲ್ಲಿ ತುಂಬ ಖುಷಿ ಆಯಿತು. ಅದರಿಂದ ಕೆಳಗಿಟ್ಟರು ಹೂ ಕೂಡ ಪ್ರಸಾದವಾಗಿ ಸಿಕ್ಕು. ನಿಜವಾಗ್ಲೂ ತುಂಬ ಖುಷಿ ಆಯಿತು. ಆಯ್ತಪ್ಪ, ಖುಷಿ ಖುಷಿ ಅಂದಾಗೇನ ಕೇಳ್ತೀನಿ ಅವ್ರಿಗೆಲ್ರಿಗೂ, ನೀನು ಒಳ್ಳೇದು ಮಾಡಪ್ಪ ಅಂಥೇಳಿ ಕೇಳಿದೆ ನಾನು. ನೀವು ಕೂಡ ಪೂಜೆ ಮಾಡಿರಿ, ನಿಮಗೂ ಕೂಡ ರಾಯರು ಹೂ ಪ್ರಸಾದ ಕೊಡುವಂಥ ಸಮಯ ಬಂದೇ ಬರ್ತೈತಿ. ಅಲ್ಲಿ ತನಕ ವೇಟ್ ಮಾಡಿರಿ. ಮತ್ತು ಎಲ್ರಿಗೂ ಒಳ್ಳೇದು ಆಗೇ ಆಗತ್ತೆ. ನಿಮ್ಗೆ ಹೂ ಪ್ರಸಾದ ಕೊಡ್ತಾರೆ, ನಮಗೆ ಕೊಡಂಗಿಲ್ಲ ಅಂತೇಳಿ ತುಂಬ ಜನ ಕೇಳ್ತೀರಿ. ಆ್ಯಕ್ಚುಲಿ ನನಗೆ ಹೂ ಪ್ರಸಾದ ಕೇಳಕ್ಕೆ ನಿಜವಾಗ್ಲೂ ಇಷ್ಟ ಇರೋಂಗಿಲ್ಲ. ಅವ್ರ ಅನುಗ್ರಹ ಮಾತ್ರ ನಾನು ಕೇಳ್ತೀನಿ ಪ್ರತಿ ಸಲ. ಆದರೆ ನಿಮ್ಮ ಕ ಹೇಳ್ಕೊಳ್ಳೋದು ಕಷ್ಟ ನೋಡ್ಲಾರ್ದಕ್ಕೆ ನಾನು ಈಗೀಗ ಹೂ ಪ್ರಸಾದ ಕೇಳಾತೀನಿ. ಇಷ್ಟು ದಿನ ನಾನು ಯಾವತ್ತೂ ಹೂ ಪ್ರಸಾದ ವಿಡಿಯೋನ ಹಾಕಿಲ್ಲ. ಆ್ಯಕ್ಚುಲಿ ನಾನು ಅವ್ರು ಕೊಡ್ತಿದ್ರು, ಸುಮ್ಮನೆ ಮಾಡ್ಕೋಬೇಕಾದ್ರೆ ಹಾಕ್ತಿದ್ದೆ ಅಷ್ಟೇ. ಇವ್ರಿಗೆ ಇವ್ರಿಗೆ ಅಂತೇಳಿ ಪರ್ಫೆಕ್ಟಾಗಿ ಯಾವತ್ತೂ ಕೇಳಿರಲಿಲ್ಲ. ಇವಾಗ ನೀವು ಕೇಳಾತೀರಿ ಅಂಥೇಳಿ ನಾನು ಕೇಳಾತೀನಿ ಅಷ್ಟೇ. ನನಗೆ ಯಾವಾಗಲೂ ಕೇಳೋದು ಅವ್ರ ಅನುಗ್ರಹ. ಅವ್ರ ಅನುಗ್ರಹ ಇದ್ರೆ ಸಾಕು, ಅವ್ರು ನಮ್ಮ ಜೊತೆಗಿದ್ದಂತೆ. ಅವರ ನಮ್ಮ ಜೊತೆಗಿದ್ದರೆ ಇನ್ನೇನು ಬೇಕು ನಮಗೆ? ನಮ್ಮ ಕಷ್ಟ ಎಲ್ಲ ಒಂದು ಕೂದಲು ಎಳೆಯಷ್ಟು ಹಾಗೆ ಹೋಗತ್ತೆ. ಎಲ್ಲ ದೇವ್ರು ನೋಡ್ಕೋತಿರ್ತಾನೆ, ಖಂಡಿತ ರಾಯರು ನೋಡ್ತಿರ್ತಾರೆ, ಒಳ್ಳೇದು ಮಾಡೇ ಮಾಡ್ತಾರೆ. ಪ್ರತಿಯೊಂದು ದೇವ್ರಿಗೂ ಆದಷ್ಟು ಒಳ್ಳೇದನ್ನು ಕೇಳ್ಕೊರಿ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊರಿ, ಖಂಡಿತ ನಿಮಗೂ ಒಳ್ಳೇದಾಗೇ ಆಗತ್ತೆ. ಮತ್ತು ಏನಪ್ಪ ಅಂದ್ರೆ ಈಗೀಗ ನೂರು ಜನ್ಮಕ್ಕೂ ಅಂಥೇಳಿ ಧಾರಾವಾಹಿಯಾಗ ರಾಯರ ಬಗ್ಗೆ ಹೇಳಕತ್ತಾರ, ವಿಡಿಯೋಗಳೆಲ್ಲ ಮಾಡಾತ್ತಾರ. ತುಂಬ ಖುಷಿ ಆಗ್ಲತ್ತದ ಇದನ್ನು ನೋಡ್ಲಕ್ಕ. ಸೊ ಅದಿರಲಿ, ಈ ಅಕ್ಕಾಗ ಕೇಳಾತಿರು ಅವ್ರ ಅಪ್ಪಾಜಿಗೇನೋ ಹುಷಾರಿಲ್ಲ ಅಂತ. ಅಪ್ಪಾಜಿ ನಾನು ಕೇಳಿದೆ, ಅಲ್ಲಿ ಅಪ್ಪಾಜಿಗೆ ಹುಷಾರಿಲ್ಲ ಅಂತ, ಅವ್ರಿಗೆ ಏನೋ ಪ್ರಾಬ್ಲಮ್ ಆಗಿದೆ, ಅವ್ರಿಗೆ ಏನಾಗಿದೆಯೋ ಅದನ್ನು ಬಂದಿರೋ ಪ್ರಾಬ್ಲಮ್ನ ಆದಷ್ಟು ಬೇಗ ದೂರ ಮಾಡು, ಆ ಅವ್ರಿಗೆ ಒಳ್ಳೇದು ಮಾಡಪ್ಪ, ಮತ್ತು ತುಂಬ ಕಷ್ಟದಲ್ಲಿದ್ದಾರೆ, ಅವ್ರಿಗೆಲ್ಲ ಒಳ್ಳೇದು ಮಾಡು ಅಂತ ಕೇಳಿದೆ. ಆಮೇಲೆ ಈ ಅಕ್ಕಾಗ ಇವ್ರಿಗೆ ಪ್ರಾಬ್ಲಮ್ ಐತೆ ಅಂಥೇಳಿ ಹೇಳಿದರು. ಸೊ ಇವ್ರಿಗೂ ಕೂಡ ಒಳ್ಳೇದು ಮಾಡಪ್ಪ ಅಂಥೇಳಿ ಮತ್ತೊಂದು ಹೂ ಪ್ರಸಾದನ ಕೇಳಿದೆ. ಸೊ ನಾನು ಪ್ರತಿ ಸಲ ಒಬ್ಬೊಬ್ಬರಿಗೆ ಕೇಳ್ಕೊತ ಹೋದ್ರೆ ತುಂಬ ದೂರ ಹೋಗುತ್ತೆ, ಹಾಗಾಗಿ ಒಂದೇ ವಿಡಿಯೋದಲ್ಲಿ ಕೇಳ್ತಾ ಇದ್ದೀನಿ. ಆಮೇಲೆ ಈ ಅಕ್ಕನೂ ಇವ್ರದ್ದು ಒಂದು ಎರಡು ಮೂರು ಸಾರಿ ಆಯಿತು ಕಮೆಂಟ್ ಮಾಡಾಕತ್ತಿ. ಸೊ ಅವ್ರಿಗೂ ಕೂಡ ಅಪ್ಪಾಜಿ ನೀನು ನೋಡ್ತಿರ್ತೀಯಲ್ಲ ಅವ್ರವ್ರ ಕಷ್ಟ ಏನಿದೆ ಅಂತ, ಅವ್ರಿಗೆ ಖಂಡಿತ ನೀನು ಒಳ್ಳೇದು ಮಾಡಿ ಮಾಡು, ಅವ್ರಿಗೆ ಬಂದಿರೋ ಕಷ್ಟಗಳೆಲ್ಲ ದೂರ ಮಾಡು, ನೀನು ಇದೆಯಾ ಅಂತ ನನಗೆ ಗೊತ್ತು, ಅವ್ರಿಗೆ ಅವ್ರಿಗೆ ಗೊತ್ತು ನೀನು ಇದೆಯಾ ಅಂತ. ಸೊ ಈ ಮುಖಾಂತರ ಅವ್ರಿಗೆ ಖುಷಿಯಾಗಿರತ್ತ ಅಂತ ಅಂದ್ಕೊಂಡಿರ್ತೀನಿ ವಿಡಿಯೋ ಮುಖಾಂತರ. ಒಟ್ರಿಗೆ ಮೂರು ಜನ ಅಕ್ಕಂದ್ರಿಗೂ ರಾಯರ ಹೂವು ಪ್ರಸಾದ ಕೊಟ್ಟಾರ, ಖಂಡಿತ ಒಳ್ಳೇದಾಗತ್ತ, ಕಾಯ್ರಿ. ಮತ್ತು ನೀವು ಕೂಡ ರಾಯರಿಗೆ ಸೇವೆ ಮಾಡಿರಿ, ಮತ್ತು ಅವರ ಪ್ರಸಾದನ ಅವ್ರಿಗೂ ಕೂಡ ಕೊಡ್ರಿ, ಯಾರಿಗೆ ಹುಷಾರಿಲ್ಲ ಅಂತಿರಲ್ಲ, ಯಾರಿಗೆ ಪ್ರಾಬ್ಲಮ್ ಇದೆ ಅಂತ. ಮತ್ತು ಆ ಮಂತ್ರಾಕ್ಷತೆನ ನಿಮ್ಮ ಮನೆಯಲ್ಲಿ ತಂದಿಟ್ಕೊರಿ ರಾಯರ್ದು. ನಾನು ಅಲ್ಲಿ ಮುಂದೆ ಕಾಣುವಂಥ ಡಬ್ಬಿಯಲ್ಲಿ ರಾಯರ ಮಂತ್ರಾಕ್ಷತೆ ಇಟ್ಟು ಪೂಜೆ ಮಾಡ್ತೀನಿ ದಿನ. ಮತ್ತು ಖಂಡಿತ ಒಳ್ಳೆ ದಿನಗಳು ಬರ್ತಾವ, ಅಲ್ಲಿ ತನಕ ಕಾಯಿರಿ ಅಷ್ಟ. ಮತ್ತು ವಿಡಿಯೋನ ಯಾರ್ಯಾರು ನೋಡ್ಯಾರಿ, ದಯವಿಟ್ಟು ನೀವು ಹೆಂಗೆ ಎಲ್ಲ ನಿಮ್ಮ ಪ್ರಾಬ್ಲಮ್ಸ್ನ ಕೇಳಿ ನನಗೆ ಶೇರ್ ಮಾಡ್ತೀರಲ್ಲ, ದಯವಿಟ್ಟು ನನಗೂ ಒಂದು ಪ್ರಾಬ್ಲಮ್ ಐತಿ, ನನಗೂ ದುಡ್ಡಿನ ಪ್ರಾಬ್ಲಮ್ ಭಾಳ ಐತಿ. ನಾನು ನನ್ನ ತವ್ರ ಮನೆಯವ್ರಿಗೆ ಹೆಲ್ಪ್ ಮಾಡಬೇಕು, ನಮ್ಮಮ್ಮನಿಗೆ ಟ್ರೀಟ್ಮೆಂಟ್ ಕೊಡಿಸ್ಬೇಕು, ಅವ್ರಿಗೆ ಏನು ಬೇಕೆಲ್ಲ ನಾನು ಕೊಡಿಸ್ಬೇಕು. ಅದಕ್ಕೋಸ್ಕರ ನಾನು ಯೂಟ್ಯೂಬ್ ಚಾನಲ್ ಮಾಡೇನಿ. ಸೊ ಹಾಗಾಗಿ ನೀವು ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ, ನನ್ನ ವಿಡಿಯೋ ಕೊನೆ ತನಕ ನೋಡಿ. ಮತ್ತು ಯೂಟ್ಯೂಬ್ ಮೊನಿಟೈಸ್ ಅಂತ ಬಂದೈತಿ, ನಿಮ್ಮ ಸಪೋರ್ಟ್ ನನಗೆ ಭಾಳ ಮುಖ್ಯ ಐತಿ. ಅದಕ್ಕೋಸ್ಕರ ನಿಮ್ಮ ಯೂಟ್ಯೂಬ್ ಚಾನ್ ಯೂಟ್ಯೂಬಲ್ಲಿ ಹೋಗಿ ನನ್ನ ಚಾನಲ್ ತೆಗೆದು ಪ್ಲೇಲಿಸ್ಟಲ್ಲಿ ಹೋಗಿ ಅಲ್ಲಿ ಪೂರ್ತಿ ಅಷ್ಟು ವಿಡಿಯೋ ಟೋಟಲಾಗಿ ಬರ್ತಾವೆ. ದಯವಿಟ್ಟು ಅಲ್ಲಿ ನೋಡಿ ಸಪೋರ್ಟ್ ಮಾಡಿ. Thank you.